ಎಲ್ರಿಗೂ ನಮಸ್ಕಾರ, ನಾನು ಶರಣು ಗುರುಕುಲದಿಂದ.
ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಟ್ಯಾಲಿ ಪ್ರೈಮಿಂದಾನೇ ಜಿ ಎಸ್ ಟಿ ಫೈಲಿಂಗ್ನ ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಡೈರೆಕ್ಟಾಗಿ. ನಾನು ಆಲ್ರೆಡಿ ಒಂದು ಕಂಪ್ನಿ ಕ್ರಿಯೇಟ್ ಮಾಡೀನಿ, ಅದರಲ್ಲಿ ಒಂದು ಸೇಲ್ಸ್ ಎಂಟ್ರಿ ಪಾಸ್ ಮಾಡೀನಿ, ಅಂದರೆ ಬಿ ಟು ಸಿ ಒಂದು ಸೇಲ್ಸ್ ಎಂಟ್ರಿ ಪಾಸ್ ಮಾಡೀನಿ. ಈಗ ಯಾವ್ಯಾವ ಸ್ಟೆಪ್ಸ್ನ ಫಸ್ಟ್ ಫಾಲೋ ಮಾಡಿದ ಮೇಲೆ ಟ್ಯಾಲಿಯಿಂದ ಜಿ ಎಸ್ ಟಿ ಫೈಲ್ ಮಾಡ್ಬೋದು ಅಂತ ತೋರಿಸ್ತೀನಿ ನೋಡಿರಿ. ನಿಮ್ಮ G S T portal open ಮಾಡ್ಕೊಳ್ರಿ. ಇಲ್ಲಿ ನಿಮ್ಮ ಪ್ರೊಫೈಲ್ ಇರುತ್ತೆ, ಇದರಲ್ಲಿ ಮೈ ಪ್ರೊಫೈಲ್ ಅಂತ ಇರುತ್ತೆ. ಇದರಲ್ಲಿ ಬಂದು ಮ್ಯಾನೇಜ್ ಎ ಪಿ ಐ ಆ್ಯಕ್ಸಸ್ಸಲ್ಲಿ ಫಸ್ಟ್ ಇದನ್ನು ಎಸ್ ಇಟ್ಕೋಬೇಕು. ಎಸ್ ಇಟ್ಕೊಂಡು ಇದನ್ನು ತರ್ಟಿ ಡೇಸ್ ಇಟ್ಕೊಂಡು ಇಲ್ಲಿ ಕನ್ಫರ್ಮ್ ಮಾಡಬೇಕು. ಇದು ಫಸ್ಟ್ ಸ್ಟೆಪ್ಪು. ನೆಕ್ಸ್ಟ್ ಸ್ಟೆಪ್ ಏನು, ಟ್ಯಾಲಿಲಿ ಬಂದು ಎಫ್ ಲೆವೆನಲ್ಲಿ ಇಲ್ಲಿ enable goods and services tax ಅಂತ ಇರುತ್ತೆ. ಅಲ್ಲಿ ನಿಮ್ಮ ಯೂಸರ್ ನೇಮ್ ಸೆಟ್ ಮಾಡಿಬಿಟ್ಟು ಒ ಟಿ ಪಿ ಬೇಸ್ಡ್ ನಾವು ಫೈಲಿಂಗ್ ಮಾಡ್ತೀವಿ ಅಂತ ತಗೊಂಡು ಇದನ್ನು ಸೇವ್ ಮಾಡಬೇಕು. ಇದು ನೆಕ್ಸ್ಟ್ ಸ್ಟೆಪ್ಪು. ಇದಾದಮೇಲೆ ಥರ್ಡ್ ಸ್ಟೆಪ್ ಏನಪ್ಪ ಅಂತಂದರೆ, ನಿಮ್ಮ G S T R report ಅಂದರೆ ಜಿ ಎಸ್ ಟಿ ಆರ್ ಒನ್ನಲ್ಲಿ ಯಾವುದೇ ಎರರ್ಸ್ ಇರಬಾರ್ದು. ಇದು ಮೂರನೇ ಸ್ಟೆಪ್. ಇದು ಮೂರನ್ನು ನೀವು ಫಾಲೋ ಮಾಡಿದ ಮೇಲೆ ನೀವು ಟ್ಯಾಲಿಯಿಂದ ಜಿ ಎಸ್ ಟಿ ಫೈಲ್ನ ಮಾಡ್ಬೋದು. ನಾನು ಏನನ್ನು ಎಂಟ್ರಿ ಪಾಸ್ ಮಾಡೀನಿ ಅಂತ ತೋರಿಸ್ತೀನಿ. ಮೊದಲು ಒಂದು ಎಂಟ್ರಿ ಪಾಸ್ ಮಾಡ್ತೀನಿ ನಾನು. ಇದರಲ್ಲಿ ಟ್ಯಾಲಿಗೆ H S N code correct ಹಾಕೀನಿ, ಟ್ಯಾಕ್ಸ್ ರೇಟು ಕರೆಕ್ಟ್ ಹಾಕೀನಿ. ನೆಕ್ಸ್ಟು ಇಲ್ಲಿ ಟಿ ಎಸ್ ಎಸ್ ಅಂತ ಒಂದು ಐಟಮ್ ಮಾಡೀನಿ. ಇದು ಡಬಲ್ ನೈನಿಂದ ಸ್ಟಾಕೋ ಸ್ಟಾರ್ಟ್ ಆಗೋ ಎಚ್ ಎಸ್ ಎನ್ ಕೋಡು. ಇದು ಗೂಡ್ಸ್ ಅಲ್ಲ, ಸರ್ವೀಸಿಗೆ ಸಂಬಂಧಪಟ್ಟಿರೋದು. ಇದು ನಾನು ಗೂಡ್ಸ್ ಅಂತ ತಗೊತೀನಿ. ಅಂದರೆ ತಪ್ಪು ಮಾಡೀನಿ, ಈಗ ಒಂದು ತಪ್ಪು ಮಾಡಿದೆ ಅಂದರೆ ಎರರ್ ಬರಬೇಕಲ್ಲ, ಎರರ್ ಸಾಲ್ವ್ ಮಾಡ್ದೆ ಹೆಂಗಂತ ನೋಡೋಣ. ನೆಕ್ಸ್ಟ್ ಟಿ ವಿ, ಟಿ ವಿದು ಎಚ್ ಎಸ್ ಎನ್ ಕೋಡ್ ಇದಲ್ಲ, ಡಬಲ್ ಒನ್ ಡಬಲ್ ಜೀರೋ ಹಾಕಿನಿ, ಬೇರೆ ಎಚ್ ಎಸ್ ಎನ್ ಕೋಡ್ ಐತೆ. ಅಂದರೆ ಮತ್ತೆ ಒಂದು ತಪ್ಪು ಮಾಡಿ, ಟೋಟಲ್ಲು ಎರಡು ತಪ್ಪು ಮಾಡಿ ನಾನು. ಇದನ್ನು ಸೇವ್ ಮಾಡಿರಿ. ಸರಿ, ಸೇವ್ ಆಯಿತು. ಒಂದೇ ಒಂದು ಎಂಟ್ರಿ ನಾನು ಮಾಡಿರೋದು ಪಾಸು. ಡಿ ಒ ಜಿ ಒನ್ನಿಗೆ ಬರ್ರಿ, ಪೀರಿಯಡ್ ಚೇಂಜ್ ಮಾಡ್ಕೊಳ್ರಿ, ಒನ್ ಸೆವೆನ್ನು ತರ್ಟಿ ಒನ್ ಸೆವೆನು, ಹೌದಾ? ನೆಕ್ಸ್ಟು ಎಕ್ಸ್ಪೋರ್ಟಲ್ಲಿ ಜಿ ಎಸ್ ಟಿ ರಿಟರ್ನ್ಸಿಗೆ ಬಂದು ಇಲ್ಲಿ ನಮ್ಮ ಎಂಟ್ರಿ ಬಂದಿರುತ್ತೆ, ಬಂದಿಲ್ಲ ಅಂದರೆ ಮತ್ತೆ ಪೀರಿಯಡ್ ಚೇಂಜ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಇಷ್ಟು ದಿವಸ ಏನು ಮಾಡ್ತಿದ್ವಿ, JSON ಮಾಡಿ ಅಪ್ಲೋಡ್ ಮಾಡ್ತಿದ್ವಿ. ಬಟ್ ಎರರ್ ಬರ್ತಿತ್ತು, ಒಂದೊಂದ್ಸಲ ಎರರ್ ಏನಂತ ತೋರಿಸ್ತಿತ್ತು, ಒಂದೊಂದ್ಸಲ ತೋರಿಸ್ತಿದ್ದಿಲ್ಲ. ಬಟ್ ಇದರಲ್ಲಿ ಏನಾಗುತ್ತೆ, ಸೆಂಡ್ ಆನ್ಲೈನಲ್ಲಿ ಚೆಕ್ ಮಾಡೋಣ. Send Online ಮಾಡಿರಿ, ಮೊದಲು ಎಸ್ ಮಾಡ್ಕೊಳ್ರಿ ಇದನ್ನು. ಅಂದರೆ ಲಾಗಿನ್ ಆಗುತ್ತೆ ಅದು, ಯಾವುದು ಟ್ಯಾಲಿಲೇ ನಿಮ್ಮ ಜಿ ಎಸ್ ಟಿ ಪೋರ್ಟಲಿಂದ ಲಾಗಿನ್ ಆಗುತ್ತೆ. ಇಲ್ಲಿ ಸೆಂಡ್ ಒ ಟಿ ಪಿ ಆಗುತ್ತೆ. ನಿಮ್ಮ ಮೊಬೈಲ್ ನಂಬರ್, ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಇದು ಲಾಗಿನ್ ಪ್ರೊಸೆಸ್, ಇದು ಇನ್ನೂ ಫೈಲ್ ಆಗ್ತಿಲ್ಲ. ಒ ಟಿ ಪಿ ಬಂತು nine five three one five seven, enter press ಮಾಡಿರಿ. ಲಾಗಿನ್ ಆಗೋದ್ರ ಜೊತೆಗೆ ಎಕ್ಸ್ಚೇಂಜ್ ಆಗತ್ತು.
ನೋಡ್ರಿ, upload was completed with some error, ಅಂದರೆ ಅಪ್ಲೋಡ್ ಆಗೈತೆ ಬಟ್ ಎರರ್ ಇದಾವೆ ಅಂತ ತೋರ್ಸಕತ್ತೈತೆ. ಇರಲಿ, ತೊಂದರೆ ಇಲ್ಲ. ಏನು ಮಾಡ್ಬೇಕು ಹಂಗಂದರೆ ಹೊರಗಡೆ ಬರ್ರಿ, Rejected by G S T portal, ಇದನ್ನು ಎಂಟರ್ ಪ್ರೆಸ್ ಮಾಡಿರಿ. ಇಲ್ಲಿ ಕೆಳಗಡೆ eight five two three eight zero two zero ಐತಲ್ಲ, ಇದು ಅಪ್ಲೋಡ್ ಆಯಿತು. Double nine eight three one three ಐತಲ್ಲ, ಇದು ಅಪ್ಲೋಡ್ ಆಗಿಲ್ಲ, ಯು ಕ್ಯೂ ಸಿ ಎರರ್ ಅಂತ. Double one double zero H S N ಕೂಡ ಇಲ್ಲ ಅಂತ ಹೇಳಕತ್ತೈತೆ, ಅಂದರೆ ತಪ್ಪು ಹಾಕಿರ ಅಂತ ಹೇಳ್ತೈತೆ. ಹೆಂಗೆ ರಿಸಾಲ್ವ್ ಮಾಡೋದು? ಹೊರಗಡೆ ಬರ್ರಿ, ಡೇ ಬುಕ್ಕಲ್ಲಿ ಬಂದು ನಾನು ಫಸ್ಟ್ ಟಿ ವಿದು ಎಚ್ ಎಸ್ ಎನ್ ಕೋಡ್ನ ಏನು ಮಾಡ್ತೀನಿ, ಚೇಂಜ್ ಮಾಡ್ತೀನಿ. T V H S N code ಏನಪ್ಪ, ನಾನು ಹಂಗೆ ಇಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ, ಸರ್ಚ್ ಮಾಡಿ ಇಟ್ಕೊಂಡಿದ್ದೀನಿ. Eight five two three sorry eight five two eight eight five two eight okay. ಇಲ್ಲಿ ಇದು ಯಾವತ್ತಿಂದ ಎಫೆಕ್ಟ್ ಆಗಬೇಕು? ಒನ್ ಫೋರ್ ಟ್ವೆಂಟಿ ಫೈವಿಂದ ಎಫೆಕ್ಟ್ ಆಗಬೇಕು, ಹೌದಾ? ಇದನ್ನು ಸೇವ್ ಮಾಡಿರಿ. ನೆಕ್ಸ್ಟ್ ಟಿ ಎಸ್ ಎಸ್ಸಿಂದು ಗೂಡ್ಸ್ ಎಲ್ಲ ಸರ್ವಿಸು, ಇದನ್ನು ಸೇವ್ ಮಾಡಿರಿ. ಇಲ್ಲಿ ಮತ್ತೆ ಎರರ್ ಬರುತ್ತೆ. ಇದು ಯೂಶ್ವಲಿ ಸ್ವಲ್ಪ ಸರ್ವಿಸ್ ಸೆಕ್ಟ್ರಲ್ಲಿ ಯಾರಿದ್ದಾರೆ, ಸರ್ವಿಸ್ ಬಿಲ್ಸ್ನ ಯಾರು ಮಾಡ್ತಾರೆ ಅವ್ರಿಗೆ ಎರರ್ ಬರುತ್ತೆ, ಹೌದಾ? ಹೆಂಗೆ ಸಾಲ್ವ್ ಮಾಡೋದು ತೋರಿಸ್ತೇನೆ. G S T returns, G S T R one, ಇಲ್ಲಿ ಪೀರಿಯಡ್ ಚೇಂಜ್ ಮಾಡ್ಕೋಬೇಕು. One seven thirty first seven, send online ಮಾಡಿರಿ, ಎಸ್ ಮಾಡಿರಿ. ಈ ಸಲ ಒ ಟಿ ಪಿ ಕೇಳಲ್ಲ, ಯಾಕಂದರೆ ಒಂದ್ಸಲ ಆಲ್ರೆಡಿ ಲಾಗಿನ್ ಆಗಿಬಿಟ್ಟಿವಲ್ಲ, ಸೊ ಒ ಟಿ ಪಿ ಕೇಳಲ್ಲ. ಮತ್ತೆ ಎರರ್ ಬಂತು. ಈ ಸಲ ಏನು ಎರರ್ ಬಂತು ಚೆಕ್ ಮಾಡೋಣ. ಹೊರಗಡೆ ಬಂದು D O G one G S T R one, ಮತ್ತು period change one seven thirty first seven. ಇಲ್ಲಿ ಇಲ್ಲಿ rejected by G S T portal, enter press ಮಾಡಿರಿ. ಈಗ ಆಗಲೇ ಒಂದೇ ಫೈಲ್ ಆಗಿತ್ತು, ಅಂದರೆ ಒಂದು ಕರೆಕ್ಟಾಗಿ ಹೋಗಿತ್ತು, ಈಗ ಎರಡು ಕರೆಕ್ಟಾಗಿ ಹೋಗೈತೆ, ಇದು ತಪ್ಪೈತೆ, ಯಾವುದೋ ಡಬಲ್ ನೈನಿಂದ ತಪ್ಪೈತೆ. ಈ ಸರ್ವಿಸ್ ಸೆಕ್ಟ್ರಲ್ಲಿ ಡೀಲ್ ಮಾಡ್ತಿರ್ತೀವಲ್ಲ, ಸರ್ವಿಸ್ ಸೆಕ್ಟ್ರಲ್ಲಿ ಡೀಲ್ ಮಾಡೋವಾಗ ನಾವೇನು ಬಿಲ್ ಮಾಡ್ತೀವಲ್ಲ, ಬಿಲ್ ಮಾಡೋವಾಗ ಒನ್ಸ್ ನೀವು ಯಾವುದೇ ಸರ್ವಿಸ್ನ ಗೂಡ್ಸ್ ಅಂತ ಟ್ರೀಟ್ ಮಾಡಿ ಅಥವಾ ಸರ್ವಿಸ್ ಇದ್ದಿದ್ದನ್ನೇ ಗೂಡ್ಸ್ ಮಾಡಿ, ಗೂಡ್ಸ್ ಇದ್ದಿದ್ದನ್ನೇ ಸರ್ವಿಸ್ ಅಂತ ಎಕ್ಸ್ಚೇಂಜ್ ಮಾಡಿದರೆ ಅದು ತೊಗೊಳೋದಿಲ್ಲ. ತೊಗೊಳೋದಿಲ್ಲ ಅಂದ್ರೆ ಏನು ಮಾಡ್ಬೇಕು ಹಂಗಂದರೆ ಸೇಮ್ ಐಟಮ್ನ ಇನ್ನೊಂದು ಕ್ರಿಯೇಟ್ ಮಾಡ್ಬೇಕಷ್ಟೇ, ಬೇರೆ ಆಪ್ಷನ್ ಇಲ್ಲ. ಟಿ ಎಸ್ ಎಸ್ ತ್ರೀ ಅಂತ ಮಾಡ್ತೀನಿ ಒಂದು, ಇದನ್ನು change H S N code ಹಾಕ್ಕೊಂಡೆ, ಟ್ಯಾಕ್ಸ್ ರೇಟ್ ಹಾಕ್ಕೊಂಡೆ, ಇದನ್ನು ಸರ್ವಿಸ್ ಅಂತ ತಗೊಂಡೆ. ಒಂದು ಐದು ಸಾವಿರದ ಮುನ್ನೂರ ಹತ್ತು. ಈಗ ಇದನ್ನು ಮತ್ತೆ ಸೇವ್ ಮಾಡ್ತೀನಿ. ರಿಫ್ರೆಶಿಂಗ್ ಇಶ್ಯೂ ಇರ್ಬೋದು, ನಮ್ಮ ಟ್ಯಾಲಿದು ಸಮಸ್ಯೆ. Export G S T R one, G S T R one ಇಲ್ಲಿ, ಮತ್ತು ಇಲ್ಲಿ period change one seven thirty first seven, send online. ಈ ಸಲ ಎರರ್ ಬಂತ ನಾವು ತಪ್ಪು ಮಾಡಿವಂತ ಅರ್ಥ ಮತ್ತಿವಾಗ.
ಅಪ್ಲೋಡ್ ಆಯಿತು. ಅಂದರೆ ರೀಫ್ರೆಶಿಂಗ್ ಇಶ್ಯೂ ಇತ್ತು ಅಂದರೆ ನಾವು ಅಲ್ಲೇ ಚೇಂಜ್ ಮಾಡಿದರೆ ಚೇಂಜ್ ಆಗಲ್ಲ ಐಟಮ್ನ. ಒಂದ್ಸಲ ಐಟಮ್ನೇ ತೆಗೆದು ಹೊರಗೆ ಬಂದು ಮತ್ತೆ ಒಳಗೋಗಿ ಯಾ ಲಾಸ್ಟ್ ಪ್ಲೇಸಲ್ಲಿ ಐಟಮ್ ಹಾಕ್ಕೋಬೇಕು. ಹಾಕ್ಕೊಂಡ್ರೆ ಸರಿಯಾಗಿ ಅಪ್ಲೋಡ್ ಆಯಿತು. ಈಗ ಅಪ್ಲೋಡ್ ಆಯಿತು. ಅಪ್ಲೋಡ್ ಆಗೈತೋ ಇಲ್ಲೋ ಪ್ರೂಫ್ ಬೇಕಲ್ಲ, ಬರ್ರಿ. ಎಲ್ಲಿ ಡ್ಯಾಶ್ ಬೋರ್ಡು, ಇಲ್ಲಿ ಫೈಲ್ ರಿಟರ್ನು, ಇಲ್ಲಿ ಆಗಸ್ಟ್, ಸಾರಿ ಕರೆಕ್ಟ್ ಐತೆ, ಇದು ಜುಲೈ. ಇದರಲ್ಲಿ ಇಲ್ಲಿ ಪ್ರೆಸ್ ಮಾಡಿರಿ ಜಿ ಎಸ್ ಟಿ ಆರ್ ಒನ್ನಲ್ಲಿ, ಕೆಳಗಡೆ ಬರ್ರಿ, ಎಚ್ ಎಸ್ ಎನ್ ಕೋಡ್ ಮೂರು ಬಂದವೆ, ಡಾಕ್ಯುಮೆಂಟ್ ಒಂದು ಇಶ್ಯೂ ಆಯಿತು, ಬಿ ಟು ಸಿ ಒಂದು ಇಶ್ಯೂ ಆಯಿತು. ಅಂದರೆ ಪ್ರಾಪರಾಗಿ ಅಪ್ಲೋಡ್ ಆಗೈತೆ ಅಂತ ಆಯ್ತು ಇಲ್ಲಿಗೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ, ನಾನು ಕಂಟಿನ್ಯೂ ಫೈಲ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ನಂದಿದು ಫೈಲಿಂಗ್ ಅಲ್ಲ. ಮುಂದೆ ಹೆಂಗೆ ಫೈಲ್ ಮಾಡಬೇಕು ಅಂತ ನಿಮಗೆ ಗೊತ್ತು, ಇಲ್ಲಿ ಜನ್ರೇಟ್ ಸಮ್ರಿ ಮಾಡಿ ಮಾಡ್ಬೋದು. ಈ ಸ್ಟೆಪ್ ನಾನು ನಿಮಗೆ ಯಾಕೆ ಹೇಳ್ಕೊಟ್ಟೆ ಅಂದರೆ, ಸಾಕಷ್ಟು ಎರರ್ ಬರಕತ್ತವೆ. ಎಲ್ಲಿ ಟ್ಯಾಲಿದಲ್ಲಿ ಒಂದು ನಂಬರ್ ಹಿಂದೆ ಮುಂದೆ ಹಾಕಿರ್ತೀವಿ, ಅಥವಾ ಡಬಲ್ ನೈನ್ ಡಬಲ್ ಜೀರೋ ಇದ್ದಲ್ಲಿ ನೈನ್ ಜೀರೋ ನೈನ್ ಜೀರೋ ಹಾಕಿರ್ತೀವಿ. ಮ್ಯಾನ್ ಮೇಡ್ ಮಿಸ್ಟೇಕ್ ಏನು ಮಾಡೋಕ್ಕಾಗಲ್ಲ, ಮಿಸ್ಟೇಕ್ಸ್ ಆಗ್ತವೆ. ಆಯ್ತಾ, ಆ ಟೈಮಲ್ಲಿ ಏನು ಮಾಡಬೇಕು, ಟ್ಯಾಲಿನ ಹೊಸ ರಿಲೀಸ್ಗೆ ಕನ್ವರ್ಟ್ ಮಾಡಿಕೊಂಡು ಅಲ್ಲಿಂದ G S T R file ಮಾಡಿದರೆ ಏನು ಎರರ್ಸ್ ಇರುತ್ತೆ ಅಂತ ನಿಮಗೆ ಜಿ ನಮ್ಮ ಟ್ಯಾಲಿನೇ ರೆಕ್ಟಿಫೈ ಮಾಡಿ ತೋರಿಸುತ್ತೆ. ಅಲ್ಲೇ ರಿಸಾಲ್ವ್ ಮಾಡ್ಕೊಂಡು ಮತ್ತೆ ಫೈಲ್ ಮಾಡ್ಬೋದು. ಇದು ಆ್ಯಕ್ಚುಲಿ ನನ್ನ ಫೈಲಿಂಗ್ ಪ್ರೊಸೆಸ್ ಅಲ್ಲ, ಮೀನ್ಸ್ ಪ್ರೊಸೆಸ್ ಅಂದರೆ ಇದು ನನ್ನ ಫೈಲಿಂಗಿಂದು ಕಂಪನಿ ಅಲ್ಲ. ನೆಕ್ಸ್ಟು ಇಲ್ಲಿಂದನೇ ಫೈಲ್ ಮಾಡ್ಬೋದು. ಅದನ್ನು ಒಂದು ಹಾಗೆ ನಿಮ್ಗೆ ಸ್ಟೆಪ್ಪು ತೋರಿಸ್ತೀನಿ ಅಷ್ಟೇ ನಾನು, ಬಟ್ ಇಲ್ಲಿಂದ ಫೈಲ್ ಮಾಡಲ್ಲ. ಈಗ ಇಲ್ಲಿಂದ ಅಪ್ಲೋಡ್ ಆಯ್ತಲ್ಲ, ಅಪ್ಲೋಡ್ ಆದಮೇಲೆ ಎಕ್ಸ್ಚೇಂಜ್ ಅಂತ ಇರುತ್ತೆ, ಹೌದಾ? ಎಕ್ಸ್ಚೇಂಜಲ್ಲಿ download G S T returns ಅಂತ ಮಾಡಬೇಕು. ಏನನ್ನು ಡೌನ್ಲೋಡ್ ಮಾಡಬೇಕಪ್ಪ ನಾವು? ಇಲ್ಲಿ ಜಿ ಎಸ್ ಟಿ ಆರ್ ಒನ್ನ ಡೌನ್ಲೋಡ್ ಮಾಡಬೇಕು, ಹೌದಾ? ಯಾವ ಮಂತಿಂದು? ಇಲ್ಲಿ ಒನ್ ಸೆವೆನ್ನು, ಸಾರಿ ಹಾಂ ಕರೆಕ್ಟ್ ಆಯಿತು, ಒನ್ ಸೆವೆನ್ನು. ಇಲ್ಲಿನೂ ತರ್ಟಿ ಫಸ್ಟ್ ಸೆವೆನ್ನು, ಹೌದಾ? ಜುಲೈ ಜುಲೈ ಮಂತಿಂದು ಡೌನ್ಲೋಡ್ ಮಾಡಬೇಕು. ಇಲ್ಲಿ ಡೌನ್ಲೋಡ್ ಮಾಡಬೇಕಂದ್ರೆ ನೀವೇನು ಫೈಲ್ ಅಪ್ಲೋಡ್ ಮಾಡಿರ್ತೀರಲ್ಲ, ಆ ಫೈಲೇ ಇಲ್ಲಿ ಡೌನ್ಲೋಡ್ ಆಗುತ್ತೆ. ಒತ್ಬಿಟ್ರೆ ಡೌನ್ಲೋಡ್ ಏನಾಗಲ್ಲ, ಫೈಲ್ ಮಾಡಲ್ಲ. ಅಂದರೆ ನೀವು ಅಪ್ಲೋಡ್ ಮಾಡಿರೋ ಫೈಲ್ಸು ನಿಮ್ಮ ಟ್ಯಾಲಿರೋ ಫೈಲ್ಸು ಕರೆಕ್ಟಾಗಿ ಐತಿಲ್ಲೋ ಅಂತ ರೀಕನ್ಸೈಲ್ ಮಾಡುತ್ತದು. ನೀವೇನಾದ್ರು ಅಪ್ಲೋಡ್ ಮಾಡಿದ್ಮೇಲೆ ಡಿಲೀಟ್ ಮಾಡ್ಕೊಂಬಿಟ್ರೆ, ಹೌದಾ? ಅದಕ್ಕೋಸ್ಕರ ರೀಕನ್ಸೈಲ್ ಮಾಡ್ತು. ಅಂದರೆ downloaded download is successful for ಅಂದರೆ ನಿಮ್ಮ ರಿಜಿಸ್ಟ್ರೇಷನ್ ಪ್ರೊಸೆಸ್ ಅಂದರೆ ಕರೆಕ್ಟಾಗಿ ಡೌನ್ಲೋಡ್ ಆಯಿತು, ಏನೂ ತಪ್ಪಿಲ್ಲ, ಪೋರ್ಟಲಲ್ಲಿ ಇರೋದು ಮತ್ತು ನಿಮ್ಮ ಬುಕ್ಸಲ್ಲಿರೋದು ಸರಿ ಐತೆ ಅಂತ ತೋರಿಸ್ತೀವಾಗ. ನೆಕ್ಸ್ಟ್ ಏನು ಹಂಗಂದರೆ ಎಕ್ಸ್ಚೇಂಜಿಗೆ ಬರ್ರಿ.
ಇಲ್ಲಿ file G S T R one ಅಂತ ಇರುತ್ತೆ. ಇದನ್ನು ಎಂಟರ್ ಪ್ರೆಸ್ ಮಾಡಿ ಇನ್ನೊಂದು ಒ ಟಿ ಪಿ ಹಾಕಿದರೆ ನಿಮ್ಮ ಪ್ರೊಸೆಸ್ ಮುಗೀತು ಅಂತ ಆಯಿತು. ನಾನು ಇದನ್ನು ಫೈಲ್ ಮಾಡಲ್ಲ, ನನ್ನ ಫೈಲಿಂಗ್ ಕಂಪ್ನಿ ಬೇರೆ ಐತೆ ಅಷ್ಟೇ. Very simple. ಇಲ್ಲಿ ಬಂದು ಒಂದೇ ಒಂದು ಸಲ ಎಂಟರ್ ಒತ್ತಿದ್ರೆ ಮುಗೀತು, ಒ ಟಿ ಪಿ ಹಾಕಿದರೆ ಕ್ಲೋಸ್, ಫೈಲ್ ಆಗಿಬಿಡುತ್ತೆ. ನಾನು <laughs> ಇದನ್ನು ಫೈಲ್ ಮಾಡಲ್ಲ. ನಾನು ಮತ್ತೇನು ಮಾಡ್ತೀನಿ, ಇಲ್ಲಿ ರಿಟರ್ನಿಗೆ ಬಂದು ಇಲ್ಲಿ ಆಗಸ್ಟಿಗೆ ಬಂದು ಸಾರಿ ಜುಲೈಗೆ ಬಂದು ಇದನ್ನು ರೀಸೆಟ್ ಮಾಡ್ತೀನಿ. ಎಸ್, ಅಂದರೆ ನೀವೇನಾರು ತಪ್ಪು ಮಾಡಿದ್ರಿ ಅಂತ ತಿಳ್ಕೊಳ್ರಿ, ಹೌದಾ? ಫೈಲಿಂಗ್ ಮಾಡುವಾಗಲೇ ಏನೋ ಒಂದು ಇನ್ವಾಯ್ಸ್ ಮಿಸ್ ಆಗಿತ್ತು, ತಪ್ಪಾಗಿತ್ತು, ಏನೇ ತಪ್ಪಾಗಿದ್ರು ಈ ಥರ ರೀಸೆಟ್ ಮಾಡ್ಬೋದು. ಅಂದರೆ ನೀವು ಜನ್ರೇಟ್ ಸಮ್ರಿ ಮಾಡೋಕ್ಕಿಂತ ಮುಂಚೆದ್ದು ಹೇಳಕತ್ತೀನಿ ನಾನು. ನೀವು ಸಮ್ರಿ ಜನ್ರೇಟ್ ಮಾಡಿ ಲಾಸ್ಟ್ ಸ್ಟೆಪ್ಪಿಗೆ ಹೋಗಿ ಒಳ್ಳೆ ಬಂದು ರೀಸೆಟ್ ಮಾಡ್ತಂದ್ರೆ ಆಗಲಿಕ್ಕಿಲ್ಲ ಅನಿಸುತ್ತೆ, ಹೌದಾ? ನೋಡಿರಿ, ಎಲ್ಲ ಹೋಯ್ತು, ಎಲ್ಲ zero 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 ಮುಗೀತು, ಹೌದಾ? ಇಷ್ಟು ಈಸಿಯಾಗಿ ನೀವೇನು ಮಾಡ್ಬೋದು, ಟ್ಯಾಲಿಯಿಂದನೇ ಜಿ ಎಸ್ ಟಿ ಫೈಲ್ ಮಾಡ್ಬೋದು ವಿತ್ ಝೀರೋ ಎರರ್ಸ್. ನಮ್ಮ ಕಾನ್ಸೆಪ್ಟೇ ಝೀರೋ ಎರರ್ಸ್, ಟ್ಯಾಲಿ ಅಂದ್ರೆ ಝೀರೋ ಎರರ್ಸ್. ಓಕೆ, ಈಗ ನಿಮಗೆ ಜಿ ಎಸ್ ಟಿ ಫೈಲ್ ಮಾಡೋದು ಯಾವ ಥರ, ಎರರ್ ಫೈಂಡ್ ಮಾಡೋದು ಯಾವ ಥರ, ಎರರ್ ಫೈಂಡ್ ಮಾಡಿದ ಮೇಲೆ ಮತ್ತೆ ಜಿ ಎಸ್ ಟಿ ಫೈಲ್ ಮಾಡೋದು ಯಾವ ಥರ, ಆ ಎರರ್ ಫೈಂಡ್ ಮಾಡಿ ಜಿ ರಿಸಾಲ್ವ್ ಮಾಡಿ ಫೈಲ್ ಮಾಡಿದ ಮೇಲೂ ಏನು ಎರರ್ ಬರುತ್ತೆ, ಅದನ್ನು ಮತ್ತೆ ಹೆಂಗೆ ರಿಸಾಲ್ವ್ ಮಾಡ್ಬೇಕಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟೀನಿ. ಅದ್ರ ಜೊತೆಗೆ ಒಂದು ಸ್ಮಾಲ್ ಮೆಸೇಜ್ ಏನಂತಂದರೆ, ಈ ವಿಡಿಯೋ ನೋಡಿಬಿಟ್ಟು ನೀವು ನನಗೆಲ್ಲ ಗೊತ್ತಾಯ್ತು ಬಿಡು ಅಂತ ಜಿ ಎಸ್ ಟಿ ಫೈಲ್ ಮಾಡೋಕ್ಕೆ ಹೋಗಬೇಡ್ರಿ. ಯಾಕೆ ಅಂತಂದರೆ ಜಿ ಎಸ್ ಟಿ ಫೈಲ್ ಮಾಡೋಕ್ಕೆ ಅಂತಲೇ ನಾವು ಒಂದಿಷ್ಟು ಜನರು ನಾವು ಸಜೆಷನ್ ತಗೊಳ್ಳೇಬೇಕು. ಅವ್ರದ್ದು ಸಜೆಷನ್ ತಗೊಳ್ಳಾರ್ದೆ ನಾವು ಜಿ ಎಸ್ ಟಿ ಫೈಲ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅನಿಸುತ್ತೆ. ಎಕ್ಸಾಂಪಲ್, ನಿಮ್ಮ ಶಾಪಿಗೆ ಅಂತಲೇ ಒಬ್ಬರು ಆಡಿಟರ್ ಇರ್ತಾರೆ ಅಥವಾ ಒಬ್ಬರು ಜಿ ಎಸ್ ಟಿ ಪಿಸ್ ಇರ್ತಾರೆ. ಅವರ ಸಜೆಷನ್ಸ್ ಇಲ್ಲದೇ ಈ ಕೆಲಸನ ನೀವು ಮಾಡಬೇಡ್ರಿ. ನಾನು ಯಾವುದೇ ಸಜೆಷನ್ಸ್ ಇಲ್ಲದೇ ಫೈಲ್ ಮಾಡೋಕ್ಕೆ ಹೋಗಲ್ಲ. ನಮ್ಮ ಒಂದು ಜಿ ಎಸ್ ಟಿಗೆ G S T G S T ನಂಬರ್ಗಂತಲೇ ಒಬ್ಬರು ಜಿ ಎಸ್ ಟಿ ಪಿಸ್ ಇರ್ತಾರೆ, ಅವ್ರಿಗೆ ತೋರಿಸ್ಬಿಟ್ಟು ಅವ್ರ ಸಜೆಷನ್ ತೊಗೊಂಡೇ ಫೈಲ್ ಮಾಡ್ತೀನಿ. ನೀವೂ ಅಷ್ಟೇ ಅಪ್ಲೋಡ್ ಮಾಡಿರಿ ಹೊರತು ಫೈಲ್ ಮಾಡೋಕ್ಕೆ ಹೋಗಬೇಡ್ರಿ. ಅಪ್ಲೋಡ್ ಮಾಡಿರಿ, ಎಲ್ಲ ಅಪ್ಲೋಡ್ ಆದಮೇಲೆ ಅವ್ರ ಮುಖೇನ ಕೂತ್ಕೊಂಡು ಸರ್ ಅಪ್ಲೋಡ್ ಆಗಿದೆ, ಏನೂ ಎರರ್ಸ್ ಇಲ್ಲ ಅಂತ ಹೇಳಿಬಿಟ್ಟು ಅವರು ಒಂದ್ಸಲ ಕ್ರಾಸ್ ವೆರಿಫೈ ಮಾಡಲಿ. ಕ್ರಾಸ್ ವೆರಿಫೈ ಮಾಡಿದ ಮೇಲೇ ಜಿ ಎಸ್ ಟಿ ಫೈಲಿಂಗ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡಿರಿ. ಅಲ್ಲಿವರೆಗೂ ಜಿ ಎಸ್ ಟಿ ಫೈಲ್ ಮಾಡಬೇಡ್ರಿ. ಇದು ನನ್ನ ರಿಕ್ವೆಸ್ಟ್ ಮತ್ತು ಒಂದು ಸಜೆಷನ್. ಈ ಸಾಕಷ್ಟು ವೀಡಿಯೋಸ್ ಯೂಟ್ಯೂಬಲ್ಲಿ ಅವೈಲೇಬಲ್ ಇರುತ್ತೆ, ಏ ಅದನ್ನು ನೋಡ್ಬಿಟ್ಟು ಈಸಿಯಾಗಿ ಫೈಲ್ ಮಾಡ್ಬೋದಲ್ಲ ಅಂತ ಆ ರಿಸ್ಕ್ನ ತಗೊಳಕ್ಕೆ ಹೋಗಬೇಡ್ರಿ. ಯಾಕೆ ಅಂದರೆ ನೆಕ್ಸ್ಟ್ ಬರೋ ನೋಟಿಸಿಗೆ ನೀವೇ ರಿಪ್ಲೈ ಮಾಡೋಕ್ಕಾಗಲ್ಲ. ಅದಕ್ಕಂತ ಒಬ್ಬರು ಬೇಕೇ ಬೇಕು. ಅವಾಗ ನೀವು ಹೋದರೆ ಅವರು ರಿಪ್ಲೈ ಮಾಡೋ ರೀತಿ ಬೇರೆ ಇರ್ಬೋದೇನೋ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಬಟ್ ನನ್ನ ಹಂಬಲ್ ರಿಕ್ವೆಸ್ಟ್ ಏನಂದರೆ, ಈ ಥರ ವಿಡಿಯೋಸ್ ನೋಡಿ ನಾನು ಫೈಲಿಂಗ್ ಮಾಡಿಬಿಡ್ತೀನಿ ಅಂತ ಫೈಲಿಂಗ್ ಮಾಡೋಕ್ಕೆ ಹೋಗಬ್ಯಾಡ್ರಿ ಪ್ಲೀಸ್. ಇದು ಬಿಟ್ಟು ನಾನು ಗೊತ್ತಿರೋಷ್ಟು ನಾನು ಫ ಹೇಳ್ಕೊಟ್ಟಿದ್ದೀನಿ. I am not a G S T P. ನಾನು ಯಾವುದೇ ಪ್ರಾಕ್ಟೀಸ್ ಮಾಡಲ್ಲ ಜಿ ಎಸ್ ಟಿದು. ನಾನು ಟ್ಯಾಲಿ ಸರ್ವಿಸ್ ಪ್ರೊವೈಡರ್ ಅಷ್ಟೇ, ಹೌದಾ? ನನಗೆ ಟ್ಯಾಲೀಲಿ ಮತ್ತೆ ಸ್ವಲ್ಪ ಅಪ್ಲೋಡ್ ಮಾಡೋದ್ರಲ್ಲಿ ಏನು ನಾಲೆಜ್ ಇತ್ತು ಅದನ್ನು ನಾನು ಶೇರ್ ಮಾಡಿದ್ದೀನಿ ಹೊರತು ಇದು ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಅಂತ ನಾನು ಹೇಳಲ್ಲ. ನನ್ನ ಸಜೆಷನ್ ಏನಂದರೆ, ನೀವು compulsory G S T P suggestions ಅಥವಾ ನಿಮ್ಮ ಆಡಿಟರ್ ಸಜೆಷನ್ಸ್ ತೊಗೊಂಡೇ ಫೈಲ್ ಮಾಡಿರಿ. ಇದು ಯಾಕೆ ಹೇಳಿದೆ ಅಂತಂದರೆ, ಎರರ್ ಫೈಂಡ್ ಮಾಡೋದು ಹೆಂಗೆ, ಎರರ್ ಫೈಂಡ್ ಎರರ್ ಫ್ರೀಯಾಗಿ ಅಪ್ಲೋಡ್ ಮಾಡೋದು ಹೆಂಗೆ ಅನ್ನೋದಕ್ಕೋಸ್ಕರ ಹೇಳಿದ್ದೀನಿ ಹೊರತು ಫೈಲ್ ಮಾಡಿರಿ ಅನ್ನೋ ಉದ್ದೇಶಕ್ಕಲ್ಲ. ಓಕೆ, ಇದನ್ನು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಿದ್ದೀನಿ. ಮತ್ತೆ ಏನಾದರೂ ನಾನು ತಪ್ಪು ಹೇಳಿದರೆ ಅದನ್ನು ಕಮೆಂಟಲ್ಲಿ ಹಾಕಿರಿ, ಅದನ್ನು ಸರಿಪಡಿಸ್ಕೊಳೋ ಕೆಲಸ ನಾನು ಮಾಡ್ತೀನಿ. ಅದನ್ನು ಸರಿಪಡಿಸ್ಕೊಂಡು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಅಥವಾ ನೆಕ್ಸ್ಟ್ ಯಾವ ವಿಡಿಯೋ ಬೇಕಿತ್ತು ಅಂತಲೂ ಕಮೆಂಟಲ್ಲಿ ಹಾಕಿದರೆ ಅದನ್ನು ನೋಡಿಬಿಟ್ಟು ನಂಗೆ ಅದು ಗೊತ್ತಿತ್ತಂದರೆ ಡೆಫಿನೆಟ್ಲಿ ಆ ವಿಡಿಯೋನ ನಾನು ಮಾಡ್ತೀನಿ. Thank you so much.